ಯೂಟ್ಯೂಬರ್ ಸಮೀರ್ಗೆ ಜಾಮೀನು ಮಂಜೂರು. ಸಮೀರ್ಗೆ ಬಿಗ್ ರಿಲೀಫ್ ಇದು. ಯೂಟ್ಯೂಬರ್ ಸಮೀರ್ ಬಂಧನಕ್ಕಾಗಿ ಪೊಲೀಸರು ಧರ್ಮಸ್ಥಳದಿಂದ ಬೆಂಗಳೂರಿಗೆ ಬಂದಿದ್ರು. ಆತನ ಮನೆಯನ್ನ ಸುತ್ತುವರೆದಿದ್ರು. ತಲಾಶ್ ನಡೆಸಿದಾಗ ಮನೆಯಲ್ಲಿ ಆತ ಇರಲಿಲ್ಲ. ಆತ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕ್ತಾನೆ. ಈಗ ಯೂಟ್ಯೂಬರ್ ಸಮೀರ್ಗೆ ಜಾಮೀನು ಮಂಜೂರಾಗಿದೆ. ಬಂಧನ ಭೀತಿಯಲ್ಲಿದ್ದ ಸಮೀರ್ಗೆ ಬಿಗ್ ರಿಲೀಫ್ ಇದು. ಯೂಟ್ಯೂಬರ್ ಸಮೀರ್ಗೆ ಬಿಗ್ ರಿಲೀಫ್. ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಸಿ ಕಾಯ್ತಾ ಇದ್ದ ಈತ. ಬಂಧನದ ಭೀತಿಯಿಂದ ಎಸ್ಕೇಪ್ ಆಗಿದ್ದ. ಇದೀಗ ಸಮೀರ್ ಸಲ್ಲಿಸಿದ್ದ ಅರ್ಜಿ ನಿರೀಕ್ಷಣಾ ಜಾಮೀನಿಗಾಗಿ ಜಾಮೀನು ಸಿಕ್ಕಿದೆ. ಈ ಮೂಲಕ ಯೂಟ್ಯೂಬರ್ ಸಮೀರ್ಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಎಲ್ಲಿ ಅರೆಸ್ಟ್ ಆಗ್ತೀನೋ ಅನ್ನೋ ಭಯದಲ್ಲಿ ಎಸ್ಕೇಪ್ ಆಗಿದ್ದ ಸಮೀರ್ಗೆ ಬಿಗ್ ರಿಲೀಫ್. ಬೆಳಗ್ಗೆ ತಿಮಾರೋಡಿ ಬಂಧನ ಆಯ್ತು. ಈಗ ಸಮೀರ್ ಬಂಧನ ಆಗುತ್ತಾ ಅಂತಲೇ ಹೇಳಲಾಗ್ತಾ ಇತ್ತು. ಪೊಲೀಸರು ಈತನನ್ನ ವಶಕ್ಕೆ ಪಡೆಯೋದಕ್ಕೆ ಅಂತ ಬೆಂಗಳೂರಿನ ಬನ್ನೇರಘಟ್ಟದಲ್ಲಿರುವಂತಹ ಹುಲ್ಲಳ್ಳಿಯ ಈ ಮನೆಗೆ ಬಂದು ತಲಾಶ್ ನಡೆಸಿದ್ರು. ಇವಾಗ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಭರತ್ರಾಜ್ ಇದ್ದಾರೆ ಸಂಪರ್ಕದಲ್ಲಿ. ಭರತ್ರಾಜ್, ಸಮೀರ್ ಬಂಧನ ಆಗತ್ತೆ ಅನ್ನೋ ಭೀತಿಯಲ್ಲೇ ಎಸ್ಕೇಪ್ ಆಗಿದ್ದು, ಜೊತೆಗೆ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಕೂಡ ಸಲ್ಲಿಸಿದ್ದು, ಈಗ ಜಾಮೀನ್ ಸಿಕ್ಕಿದೆ, ಏನಾಯ್ತು ಕೋರ್ಟ್ ಅಲ್ಲಿ?
ಹೌದು ನಿಖಿಲ, ಈಗಾಗಲೇ ಆತನಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಧಾನ ನ್ಯಾಯಾಲಯ ನಿರೀಕ್ಷಣಾ ಜಾಮೀನನ್ನ ಸಮೀರ್ಗೆ ಮಂಜೂರು ಮಾಡಿರುವಂತದ್ದು. ಒಟ್ಟಾರೆಯಾಗಿ ಆ ಒಂದು ಜಾಮೀನಿನಲ್ಲಿ ಅನೇಕ ಷರತ್ತುಗಳನ್ನ ಕೂಡ ವಿಧಿಸಲಾಗಿದೆ. ಅಂದ್ರೆ ಮುಂದೆ ಈ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಆತನ ಮೇಲೆ ಇರುವಂತಹ ಆರೋಪಗಳೇನಿದೆ ಅದನ್ನ ಪುನರಾವರ್ತನೆ ಮಾಡಬಾರ್ದು. ಅಂದ್ರೆ ಜಾಮೀನಿನ ಅವಧಿಯಲ್ಲಿ ಆತ ಹೊರಗಡೆ ಇರುವಂತಹ ಸಂದರ್ಭದಲ್ಲಿ ಅದನ್ನ ಪುನರಾವರ್ತನೆ ಮಾಡಬಾರ್ದು. ಅದರ ಜೊತೆಗೆ ಪ್ರಾಸಿಕ್ಯೂಷನ್ ಎವಿಡೆನ್ಸ್ ಗಳಿಗೆ ಯಾವುದೇ ರೀತಿಯಾದಂತಹ ಹಾನಿ ಮಾಡದ ರೀತಿಯಲ್ಲಿ ಮತ್ತು ಅದಕ್ಕೆ ಯಾವುದೇ ಸಮಸ್ಯೆ ಮಾಡದ ರೀತಿಯಲ್ಲಿ ಆತ ಇರಬೇಕು ಅನ್ನುವಂಥದ್ದು, ಮತ್ತು ಹೊರಗಡೆ ಎಲ್ಲೂ ಕೂಡ ಹೋಗದ ರೀತಿಯಲ್ಲಿ, ಅದರ ಜೊತೆಗೆ ಆ ಪೊಲೀಸರು ನೋಟಿಸ್ ಕೊಟ್ಟಾಗ ಅದರ ತನಿಖೆಗೆ ಹಾಜರಾಗುವಂತೆ, ಅಂದ್ರೆ ಇಲ್ಲಿ ಬಂಧನ ಪ್ರಕ್ರಿಯೆಗಳು ಮಾತ್ರ ನಡೆಯೋದಿಲ್ಲ, ಅದನ್ನು ಹೊರತುಪಡಿಸಿದ್ರೆ ಆತ ವಿಚಾರಣೆಗೆ ಹಾಜರಾಗಬೇಕು. ಆ 42/2025 Dharmasthala station ನಲ್ಲಿ ನಡೆದಂತ FIR ಏನಿದೆ, ಆ FIR ಗೆ ಸಂಬಂಧಪಟ್ಟಂತೆ ಯಾವುದೇ ಕ್ಷಣದಲ್ಲಿ ಯಾವುದೇ ಇದು ಅವರು ವಿಚಾರಣೆಗೆ ಕರೆದ್ರು ಕೂಡ ಹಾಜರಾಗಿ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಕೊಡುವಂತದ್ದು, ವಿಚಾರಣೆಗೆ ಹಾಜರಾಗುವಂತದ್ದು ಮತ್ತು ಹೇಳಿಕೆಗಳನ್ನ ದಾಖಲು ಮಾಡುವಂತ ಪ್ರಕ್ರಿಯೆಗಳೇನಿದೆ ಆ ಎಲ್ಲ ಪ್ರಕ್ರಿಯೆಗಳಲ್ಲಿ ಆತ ಭಾಗಿಯಾಗಬೇಕು. ಆದ್ರೆ ಸದ್ಯದ ಮಟ್ಟಿಗೆ ಆತ ಬಂಧನದ ಭೀತಿಯಿಂದ ಸಮೀರ್ ಪಾರಾಗಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಬಂಧನ ಮಾಡ್ಲಿಕ್ಕಿಲ್ಲ, ಯಾಕಂದ್ರೆ ಆಂಟಿಸಿಪೇಟರಿ ಬೇಲ್, ನಿರೀಕ್ಷಣಾ ಜಾಮೀನು ಮಂಜೂರಾಗಿದೆ. ಇನ್ನು ಮುಂದೆ ಅದರ ಕಾನೂನು ಪ್ರಕ್ರಿಯೆಗಳೇನ್ ನಡೆಯುತ್ತೆ, ಆ ಪ್ರಕ್ರಿಯೆಗಳ ಅಡಿಯಲ್ಲಿ ಆ ಎಲ್ಲ ಪ್ರಕ್ರಿಯೆಗಳು ಮುಂದುವರಿಯುತ್ತೆ. ಹಾಗಾಗಿ ಸದ್ಯಕ್ಕೆ ಆ ಧರ್ಮಸ್ಥಳ ಠಾಣೆಯಲ್ಲಿ ಏನು ಪೊಲೀಸರು ಕಳೆದ 12ರಂದು July 12ರಂದು ದಾಖಲಿಸಿದಂತ ಪ್ರಕರಣ ಹಲವು ಬಾರಿ ನೋಟಿಸ್ ನೀಡಿದ್ರು.
Okay.
ಆದ್ರೆ ಆತನ ಪರ ವಕೀಲರು ಆತ ಹೇಳುವ ವಾದದ ಪ್ರಕಾರ ಆ ಕಾನೂನಾತ್ಮಕವಾಗಿ ದಾಖಲೆಗಳ ಮೂಲಕ ನಾವು ಪೊಲೀಸರ ಜೊತೆಗೆ ಸಂಪರ್ಕದಲ್ಲಿ ಇದ್ವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಆತ ಮಾತ್ರ ಅಲ್ಲಿ ಅಂದ್ರೆ ಆ ಪೊಲೀಸ್ ಠಾಣೆಗೆ ಹಾಜರಾಗಿ ಯಾವುದೇ ರೀತಿಯಾದಂತಹ ವಿಚಾರಣೆಗೆ ಹಾಜರಾಗುವುದಾಗ್ಲಿ ಅಥವಾ ಹೇಳಿಕೆಗಳನ್ನು ದಾಖಲು ಮಾಡುವ ಪ್ರಕ್ರಿಯೆಗಳನ್ನ ಮಾಡಿರ್ಲಿಲ್ಲ. ಹೀಗಾಗಿಯೇ ಪಬ್ಲಿಕ್ ಪ್ರಾಸಿಕ್ಯೂಟರ್ ಈ ಬಗ್ಗೆ ಒಂದು ಅಬ್ಜೆಕ್ಷನ್ ಅನ್ನ ಕೂಡ, ಅಂದ್ರೆ ಆತನ ಆಂಟಿಸಿಪೇಟರಿ ಬೇಲ್ ಅರ್ಜಿ ಏನಿತ್ತು ಅದಕ್ಕೆ ಒಂದು ಅಬ್ಜೆಕ್ಷನ್ ಅನ್ನ ಕೂಡ ಹಾಕಿದ್ರು.
Okay,
ಆ ಅಬ್ಜೆಕ್ಷನ್ ಕೂಡ ಇದ್ರೂ ಕೂಡ ಆತನಿಗೆ ಜಾಮೀನು ಮಂಜೂರಾಗಿರುವಂತದ್ದು.
thank you Bharatraj.
ಇದು Asianet news network ಪ್ರಸ್ತುತಿ.